ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಇವತ್ತು ಕಹಿ ಬೇವಿನ ಸೊಪ್ಪು. ಈ ಬೇವಿನ ಸೊಪ್ಪು ಎಲ್ಲರಿಗೂ ಪರಿಚಯವಿರುವಂಥ ಸೊಪ್ಪೆ. ಇದು ಪೂಜೆಗೂ ಕೂಡ ಉಪಯೋಗಿಸ್ತಾರೆ, ಔಷಧವಾಗಿ ಕೂಡ ನಮ್ಮ ಜೀವನದಲ್ಲಿ ಹಾಸುಹೊಕ್ಕಿದೆ. ಔಷಧವಾಗಿ ಕೂಡ ಇದನ್ನು ಉಪಯೋಗಿಸ್ತಾರೆ. ಬಹು ಹಿಂದಿನ ಕಾಲದಿಂದಲೂ ಬೇವು ಔಷಧಿಯಾಗಿ ಬಳಸಲಾಗ್ತಾ ಇದೆ. ಇದನ್ನು ದೇವಸ್ಥಾನದ ಹತ್ತಿರ, ರಸ್ತೆ ಅಕ್ಕಪಕ್ಕದಲ್ಲಿ ಬಳಸ್ತಾರೆ. ಇದು ಎಲೆಗಳು ನೀವು ನೋಡೇ ಇರ್ತೀರ, ಗುರುತು ಹಿಡಿಯುತ್ತೀರ. ಇದು ಕಾಯಿ ಕೂಡ ಬರುತ್ತೆ. ಇದರಲ್ಲಿ ಮೂರು ಪ್ರಭೇದ ಇದ್ದಾವೆ: ಕಹಿ ಬೇವು, ಹೂ ಬೇವು, ಕರಿಬೇವು ಅಂತ. ಕರಿಬೇವು ಅಂದರೆ ಅದು ಅಡುಗೆಗೆ ಉಪಯೋಗಿಸೋಂಥದ್ದು. ಈ ಔಷಧಿ ಗುಣಗಳು ಅಂದರೆ ಇದಕ್ಕೆ ಶರೀರಕ್ಕೆ ಆರೋಗ್ಯವನ್ನು ಕೊಡೋದ್ರಿಂದ ಇದಕ್ಕೆ ನೀಮ್ ಅಂತ ಕೂಡ ಇಂಗ್ಲೀಷಲ್ಲಿ ಕರೀತಾರೆ. ಕಹಿಯಾದ ರಸವನ್ನು ಹೊಟ್ಟೆಗೆ ಸೇವಿಸಿದ್ರೂ ಯಾವುದೇ ದುಷ್ಪರಿಣಾಮ ಇದರಿಂದ ಬೀರೋಲ್ಲ. ಈ ವನಸ್ಪತಿಯ ಅಂದರೆ ಈ ವ ಈ ಕಹಿ ಬೇವಿನ ಸೊಪ್ಪು ಅಂದರೆ ಪಂಚಾಂಗಗಳು ಕೂಡ ಔಷಧಿಯ ಗುಣಗಳು ಹೊಂದಿದೆ. ಎಲ್ಲ ಬೇರಿಂದ ಕಾಂಡ ಒಟ್ಟು ಪಂಚಾಂಗ ಅಂದರೆ ಇಡೀ ಒಂದು ದೇಹ ಇದನ್ನು ಉಪಯೋಗಿಸ್ಕೋಬೋದು. ಮರ ಬೇವು ನಾಲಿಗೆಗೆ ಕಹಿ, ಉದರಕ್ಕೆ ಸಿಹಿ ಎಂಬುದು ಪ್ರಚಲಿತವಾದ ಗಾದೆನೇ ಇದೆ ಸ್ನೇಹಿತರೆ, ಕೇಳಿರ್ತೀರಿ. ಜ್ವರದಿಂದ ನರಳ ಜ್ವರದಿಂದ ಜ್ವರದಿಂದ ನರಳುವಂಥವರು ಬೇವಿನ ತೊಗಟೆಯನ್ನು ಕಷಾಯ ಮಾಡಿ ಸಕ್ಕರೆ ಬೆರೆಸಿ ಸೇವಿಸಿದರೆ ತಕ್ಷಣ ಜ್ವರ ನಿಂತು ಹೋಗುತ್ತೆ. ಹಾಗೆ ಅಥವಾ ಬೇವಿನ ಎಲೆಗಳ ರಸ ಕೂಡ ಸೇವಿಸ್ಬೋದು. ಬೇವಿನ ತೊಗಟೆ ಸಿಗಲಿಲ್ಲ ಅಂದರೆ ಬೇವಿನ ಎಲೆಗಳು ಆದರೂ ಸಿಕ್ಕಿದರೂ ಸೇವಿಸ್ಬೋದು. ಹಾಗೆ ಕಜ್ಜಿ ಹುಳುಕಡ್ಡಿ ನಿವಾರಣೆಗೆ ಬೇವಿನ ಸೊಪ್ಪನ್ನು ಎಳ್ಳೆಣ್ಣೆಯಲ್ಲಿ ಅರೆದ್ಬಿಟ್ಟು ಸ್ವಲ್ಪ ಕರ್ಪೂರವನ್ನು ಹಾಕಿ ಕಲಸಿ ಮೈಗೆಲ್ಲ ಲೇಪಿಸಿಕೊಂಡು ಅರ್ಧ ಗಂಟೆ ನಂತರ ಸ್ನಾನ ಮಾಡಿದರೆ ಅಥವಾ ಅಥವಾ ಹಾಗೆ ಅಥವಾ ಏನು ಸೊಪ್ಪು ಸಿಗದೆ ನಾವೇನೂ ಇಲ್ಲ ಅಂದರೆ ಬೇವಿನ ಎಣ್ಣೆ ಅಂಗಡೀಲಿ ಸಿಗುತ್ತೆ ನೋಡಿ, ಬೇವಿನ ಎಣ್ಣೆ ಅಂಗಡೀಲಿ ಸಿಗುತ್ತೆ, ಅದನ್ನು ಕೂಡ ಉಪಯೋಗಿಸ್ಕೋಬೋದು. ಹಚ್ಚಿಬಿಟ್ಟು ಅರ್ಧ ಗಂಟೆ ನಂತರ ಸ್ನಾನ ಮಾಡಿದರೆ ಚರ್ಮದ ಸಮಸ್ಯೆಗಳು ಪರಿಹಾರ ಆಗುತ್ತೆ ಸ್ನೇಹಿತರೆ. ಹಾಗೆ ಬೇವಿನ ಕಡ್ಡಿಯಿಂದ ಹಲ್ಲುಜ್ಜೋದು ಹಳೆ ಕಾಲದ ಪದ್ಧತಿ. ಹಲ್ಲುಜ್ಜಿದ್ರೆ ಹಲ್ಲುಗಳು ಸ್ವಚ್ಛ ಆಗೋದಲ್ಲದೆ ಹಾಳಾಗೋದು ಇಲ್ಲ. ಬೇವಿನ ಕಡ್ಡಿಯಿಂದ ಉಜ್ಜಿದರೆ ಹಲ್ಲುಗಳು ಕೂಡ ಗಟ್ಟಿಯಾಗಿರ್ತವೆ. ಹಾಗೆ ಇದು ಕುಷ್ಠದಲ್ಲಿ ಕೂಡ ಉಪಯೋಗಗಳು, ಕುಷ್ಠರೋಗದಲ್ಲಿ ಕೂಡ ಇದು ಉಪಯೋಗ ಆಗುತ್ತೆ. ಹೊಟ್ಟೆಯಲ್ಲಿ ಜಂತು ಹುಳುಗಳೇನಾದರೂ ಆಗಿದ್ದರೆ ಬೇವಿನ ಸೊಪ್ಪಿನ ರಸದಲ್ಲಿ ಸ್ವಲ್ಪವೇ ಜೇನುತುಪ್ಪ ಬೆರೆಸಿ ಸೇವಿಸಿದರೆ ಪರಿಣಾಮ ಬೀರುತ್ತೆ. ಆಮೇಲೆ ಹುಣ್ಣುಗಳಾದರೆ ವ್ರಣಗಳು ಅಂತ ಹುಳು ಹುಣ್ಣಾಗಿ ಕೀವು ಸೋರುವಂಥ ಹುಣ್ಣುಗಳಾಗಿದ್ದರೂ ಕೂಡ ಬೇವಿನ ಎಲೆಗಳನ್ನು ಅರೆದು ಪೇಸ್ಟ್ ಮಾಡಿ ಅದಕ್ಕೆ ಹಚ್ಚಿದರೆ ಆ ಹುಣ್ಣಾಗಿರುವಂಥ ಹುಳುಗಳಾಗಿರುವಂಥ ವ್ರಣಗಳು ಕೂಡ ವಾಸಿಯಾಗ್ತವೆ. ಹಾಗೆ ಖಾಲಿ ಹೊಟ್ಟೆಯಲ್ಲಿ ಬೇವಿನ ಎಲೆ ರಸವನ್ನು ಸೇವಿಸಿದರೆ ಸಿಹಿ ಮೂತ್ರ ರೋಗ ಕೂಡ ನಿಯಂತ್ರಣ ಮಾಡಬಹುದು. ಬೇವಿನ ಸೊಪ್ಪಿನ ರಸದಿಂದ ರಸವನ್ನು ಜೇನುತುಪ್ಪದ ಜೊತೆಗೆ ಸೇವಿಸಿದರೆ ಕಾಮಾಲೆ ರೋಗ ಕೂಡ ಅತ್ಯುತ್ತಮವಾದ ಮನೆಮದ್ದಾಗಿದೆ.
ಹಾಗೆ ವಿಷ ನಿವಾರಣೆಗೆ ಬೇವಿನ ಬೀಜವನ್ನು ಬಿಸಿನೀರಲ್ಲಿ ಸೇವಿಸಿದರೆ ವಿಷ ನಿವಾರಣೆ ಕೂಡ ಆಗುತ್ತೆ. ಆಮೇಲೆ ತಲೆಹೊಟ್ಟಿನ ತಲೆಹೊಟ್ಟಿನ ಸಮಸ್ಯೆಗೆ ಬೇವಿನ ಎಲೆ ರಸಕ್ಕೆ ಕಾಮಕಸ್ತೂರಿ ಎಲೆ ಬೀಜವನ್ನು ಸೇರಿಸಿ ತಲೆಗೆ ಹಚ್ಕೊಂಡ್ರೆ ಅರಿದು ತಲೆಹೊಟ್ಟು ಕೂಡ ಮಾ ಮಾಯ ಆಗುತ್ತೆ. ಹಾಗೆ ಇನ್ನೊಂದು ವಿಶೇಷವಾದ ಒಂದು ಇದ್ರದ ಒಂದು ಗುಣ ಅಂದರೆ, ಕುರು ಮತ್ತು ಬಾವು ಒಡೆದು ಕೀವು ಬಂದ ಗಾಯದ ಮೇಲೆ ಎಲೆಗಳನ್ನು ಅರೆದು ಲೇಪಿಸಿ ಅಂತ ಅಂತ ಹಚ್ಚದೆ ಹೇಳಿದೆ. ಹಾಗೆ ಮಕ್ಕಳಲ್ಲಿ ದಡಾರ ಕಾಣಿಸ್ಕೊಂಡಾಗ ಬೇವಿನ ಎಲೆಗಳನ್ನು ನೆನೆ ಹಾಕಿ ನೀರಿಗೆ ಜೀರಿಗೆ ಪುಡಿ ಹಾಕಿ ಕಲ್ಲು ಸಕ್ಕರೆ ಹಾಕಿ ಬೇರೆ ಕುಡಿಸ್ತಾರೆ ಒಂದು. ಹಾಗೆ ಆ ದಡಾರ ಜಾಸ್ತಿ ಆದವಾಗ ಏನಾಗುತ್ತೆ ಅಂದರೆ, ಈ ಮೈಯೆಲ್ಲ ದಡಾರ ಆದವಾಗ ಸೊಪ್ಪನ್ನೇ ಹಾಸಿಗೆ ಸ ಹಾಸಿಗೆಯನ್ನಾಗಿ ಮಾಡ್ತಾರೆ. ಸೊಪ್ಪನ್ನೇ ಎಲ್ಲ ಬಿಡಿಸಿ ಹಾಸಿಗೆಯನ್ನಾಗಿ ಮಾಡಿ ಅದರ ಮೇಲೆ ಮಲಗಿಸ್ತಾರೆ ಮಕ್ಕಳನ್ನು. ಆಮೇಲೆ ಬಾಗಿಲಲ್ಲೆಲ್ಲ ಆ ಕಡೆ ಈ ಕಡೆ ಬಾಗಿಲಲ್ಲೆಲ್ಲನೂ ಬೇವಿನ ಸೊಪ್ಪೇ ಇಡ್ತಾರೆ. ಕಹಿ ಬೇವನ್ನು ತಂದು ಯಥೇಚ್ಛವಾಗಿ ಇತ್ತು ಅಂದರೆ ಬಾಗಿಲಲ್ಲೇ ಇಡ್ತಾರೆ. ಅಷ್ಟೊಂದು ಒಂದು ಅದ್ಭುತವಾದ ಇದೊಂದಿದು. ಹಾಗೆ ಕಾಮಾಲೆ ರೋಗದಲ್ಲಿ ಕೂಡ ಹೊಟ್ಟೆಯಲ್ಲಿ ಜಂತುಗಳಾಗಿದ್ದಾಗ ಬೇವಿನ ಎಲೆಗಳನ್ನು ಬಿಸಿನೀರಲ್ಲಿ ಅರೆದು ಜೇನುತುಪ್ಪದೊಂದಿಗೆ ನಿರ್ದಿಷ್ಟ ಅವಧಿಯವರೆಗೆ ವೈದ್ಯರ ಸಲಹೆಯಂತೆ ನಿಯಮಿತವಾಗಿ ಕುಡಿತಾ ಬಂದರೆ ಇದು ಕೂಡ ವಾಸಿಯಾಗುತ್ತೆ. ಚಳಿ ಜ್ವರ ವೈರಸ್ ಸೋಂಕುಗಳಿಂದ ಬೇವಿನ ಎಲೆ ಇದ್ದಾವಾಗ, ಅಂದರೆ ವೈರಸ್ ಸೋಂಕುಗಳಿದ್ದಾವಾಗ, ಚಳಿ ಜ್ವರ ಬಂದಾವಾಗ ಬೇವಿನ ಎಲೆ ಮತ್ತು ತೊಗಟೆಯನ್ನು ತಂದು ಪುಡಿ ಮಾಡಿ, ಒಂದು ಲವಂಗ ಒಂದು ಚಕ್ಕೆ ಪುಡಿ ಮಾಡಿ ನೀರಿನಲ್ಲಿ ಬಿಸಿ ಮಾಡಿಕೊಂಡು ಶೋಧಿಸ್ಬಿಟ್ಟು ನೀರಲ್ಲಿ ಹಾಕಿ ನಾವು ಕುಡಿದ್ರೆ ನೀರಲ್ಲಿ ಹಾಕಿ ಕುಡಿದ್ರೆ ಪರಿಣಾಮಕಾರಿ ಆಗುತ್ತೆ. ಹಾಗೆ ಇತರೆ ರೋಗಗಳು, ರಕ್ತ ಮೂತ್ರದಲ್ಲಿ ರಕ್ತದ ರಕ್ತದಲ್ಲಿ ಮೂತ್ರ ಸಾರಿ ಪ್ರಮೇಹ ರೋಗಗಳಲ್ಲಿ ಇದರ ಸೇವನೆಯಿಂದ ಮೂತ್ರದಲ್ಲಿ ರಕ್ತದಲ್ಲಿ ಸಕ್ಕರೆ ಅಂಶ ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇಂಥ ಒಂದು ಅದ್ಭುತವಾದ ಒಂದು ಕಹಿ ಬೇವಿನ ಸೊಪ್ಪು ಸಿಕ್ಕಿದಲ್ಲಿ ನಿಮಗೆ ಯಥೇಚ್ಛವಾಗಿ ಸಿಕ್ಕಿದರೆ ಎಲ್ಲ ಶೇಖರಿಸಿಟ್ಕೊಂಡು ನಿಮಗೆ ಬೇಕಾದ ಹಾಗೆ ಉಪಯೋಗಿಸ್ಕೋಬೋದು ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದ್ಭುತವಾದ ಒಂದು ಬೇವಿನ ಸೊಪ್ಪಿನ ಉಪಯೋಗ ಸಿಕ್ಕಿದಲ್ಲಿ ಪಡ್ಕೊಳ್ಳಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Okay, thank you, bye.